Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆನೇ ಒಂದು ಡೈಲಿ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಆಲ್ ಒಂದು ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಏನೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಮತ್ತು ನೀವೇ ನೋಡ್ಬೋದು. ಸೊ ಬನ್ನಿ, ಇವತ್ತು ಬೆಳಿಗ್ಗೆಯಿಂದ ಸಂಜೆ ರೂಟೀನ್ ಯಾವ ರೀತಿ ಇರುತ್ತೆ ಮನೆ ಮತ್ತು ಅಂಗಡಿ ರೂಟೀನ್ ಅಂತ ಹೇಳಿ ಅಂಗಡಿಯಿಂದನೇ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಒಂದು ಡೈಲಿ ಬ್ಲಾಗ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ತುಂಬಾ ಲೇಟಾಗಿ ಬಂದ್ವಿ ಅಂಗಡಿಗೆ, ಒಂದು ಎಂಟೂವರೆನೋ ಆಗಿತ್ತು. ಸೊ ನೈಟು ದೇವಸ್ಥಾನಕ್ಕೆ ಇಲ್ಲೇ ಬಂದಿದ್ವಿ, ಹತ್ರನೇ ಶಿವನ ದೇವಸ್ಥಾನಕ್ಕೆ. ಸೊ ಹಾಗೆ ಹಾಗಾಗಿ ಒಂದು ಸ್ವಲ್ಪ ಲೇಟಾಗಿ ಮಲ್ಕೊಂಡ್ವಿ, ತುಂಬಾ ಟೈಮ್ ಆಗಿತ್ತು. ಮತ್ತು ಬೆಳಗ್ಗೆ ಬಂದಿದ್ದು ಎಂಟು ಎಂಟು ಕಾಲು ಆಗಿಬಿಟ್ಟಿತ್ತು. ಸೊ ಇವಾಗೆಲ್ಲ ಐಟಮ್ ಜೋಡಿಸಿ ಇವಾಗ ಬ್ಲಾಗ್ನ ಮಾಡ್ತಾಯಿದ್ದೀನಿ. ಇವಾಗೆಲ್ಲ ಕಸ ಎಲ್ಲ ಗುಡಿಸಿ ಪೂಜೆ ಮಾಡ್ಕೊಳ್ಬೇಕು. ಸೊ ಬನ್ನಿ, ಇವತ್ತಿನ ದಿವಸ ಯಾವ ರೀತಿ ಇರುತ್ತೆ ಸೊ ನೋಡ್ತಾ ಹೋಗಿ. ಎಲ್ಲ ಕೆಲಸನೂ ಆಯಿತು, ಕಸ ಎಲ್ಲ ಗುಡಿಸಿ ಎಲ್ಲ ಕ್ಲೀನ್ ಮಾಡಿ ಆಚೆ ಐಟಮ್ಸ್ ಎಲ್ಲನೂ ಜೋಡಿಸ್ಕೊಂಡಿದ್ದೀನಿ. ಇನ್ನೂ ಏನಾದರೂ ಐಟಮ್ಸ್ ಬಂದರೆ ಮಾತ್ರ ಜೋಡಿಸ್ಬೇಕಷ್ಟೆ. ನೋಡಿ, ಪೂಜೆ ಕೂಡ ಆಯಿತು. ಸೊ ಒಂಬತ್ತು ಮುಕ್ಕಾಲಾಯಿತು. ಸೊ ಇವಾಗ ಪೂಜೆ ಮಾಡಿದೆ, ಅವಾಗೆ ಪೂಜೆ ಮಾಡಿದೆ. ಸೊ ನೋಡ್ಬೋದು. ಮನೆಗೆ ಬಂದು ಇವಾಗ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಫಸ್ಟ್ ಇವಾಗ ಪೂಜೆ ಮಾಡಿಬಿಟ್ಟು ಬಂದು ಟೀಗಿಟ್ಟಿದ್ದೀನಿ, ಹಾಗೆ ಮಿಷಿನ್ ಬಟ್ಟೆನೂ ಹಾಕಿ ಬಂದಿದ್ದೀನಿ. ಸೊ ಫಸ್ಟು ಟೀ ಕುಡಿದ್ಬಿಡೋಣ, ಆಮೇಲೆ ಬಟ್ಟೆ ಎಲ್ಲ ಹಿಂಡು ಹಾಕಬೇಕು. ಸೊ ತುಂಬಾ ಕೆಲಸಗಳಿರುತ್ತೆ. ಸೊ ಒಂದೊಂದೇ ಕೆಲಸನ ಮಾಡ್ತಾ ಇವತ್ತಿನ ಮತ್ತೇನೆ ಮನೆಯಿಂದ ಬ್ಲಾಗ್ನ ಕಂಟಿನ್ಯೂ ಮಾಡೋಣ. ಸೊ ಬನ್ನಿ, ಫಸ್ಟು ಟೀ ಮಾಡಿ ಕುಡಿದ್ಬಿಟ್ಟು ಅಷ್ಟರಲ್ಲಿ ಬಟ್ಟೆ ಕೂಡ ಆಗಿರುತ್ತೆ. ಮೂರು ನಾಲ್ಕು ರೌಂಡ್ ಹಾಕಬೇಕು ಬಟ್ಟೆ ಮಿಷಿನ್ಗೆ. ಸೊ ನಿನ್ನೆ ವಾಶ್ ಮಾಡಲಿಲ್ಲ. ಸೊ ಎಲ್ಲರ ಬಟ್ಟೆ ಅಂದರೆ ಮೂರು ನಾಲ್ಕು ಸರಿ ಒಂದು ಸರಿ ಮಿಷಿನ್ಗೆ ಹಾಕಿದ್ರೆ ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ಹಾಗಾಗಿ ಸೊ ಬನ್ನಿ, ಬೇಗ ಬೇಗನೆ ಎಲ್ಲ ಕೆಲಸನ ಮುಗಿಸ್ಕೊಳ್ಳೋಣ. ಟೀ ಆಯಿತು ಇಬ್ಬರಿಗೂ, ನನಗೆ ಅಂಜಲಿಗೆ, ಅಮ್ಮನಿಗೆ ಬೆಲ್ಲ ಟೀ ಕೊಟ್ಟಿದ್ದೀನಿ.
ಪೂಜೆ ಕೂಡ ಆಯಿತು. ಬಂದ ಕೂಡಲೇ ಫಸ್ಟು ಪೂಜೆ ಮಾಡಿಕೊಂಡೆ, ಆಮೇಲೆ ಹೋಗಿ ಮಿಷಿನ್ಗೆ ಬಟ್ಟೆನ ಹಾಕಿದ್ದು. ಸೊ ಈ ರೀತಿ ಪೂಜೆ ಮಾಡಿದ್ದೀನಿ. ಸೊ ಎಲ್ಲ ಕೆಲಸನ ಮುಗಿಸ್ಕೊಂಡಿದ್ದಾಯಿತು. ಹಾಗೆ ಅಡುಗೆನೂ ಆಯಿತು, ಪಾಯಸ ಮತ್ತು ಬದನೆಕಾಯಿ ಪಲ್ಯ ಅನ್ನನೂ. ಸೊ ಇದೆಲ್ಲ ರೆಸಿಪಿನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಬೆಳಗ್ಗೆಯಿಂದ ಮತ್ತೆ ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಬೇಕಾಯಿತು, ಇವಾಗ ಸ್ನಾನ ಮುಗಿಸ್ಕೊಂಡು ಅಂಗಡಿಗೆ ಹೋಗ್ತಾಯಿದ್ದೀವಿ. ಸೊ ಅಲ್ಲಿ ಹೋಗಿ ಪೂಜೆ ಮಾಡ್ಕೊಬೇಕು. ಸೊ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಸ್ವಲ್ಪ ಸ್ನಾನ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಟೀ ಆಗ್ತಾಯಿದೆ, ಟೀ ಕುಡಿದ್ಬಿಟ್ಟು ಹೋಗೋಣ ಅಂಥೇಳಿ. ಹಾಗೆ ಅನ್ನನೂ ಆಗ್ತಾಯಿದೆ. ಸೊ ನಮ್ಮ ಮನೆಯವ್ರು ಬರೋ ಅಷ್ಟರಲ್ಲಿ ಕುಕ್ಕರ್ ತಣ್ಣಗಾಗಿರುತ್ತೆ, ಸ್ಕೂಲ್ ಕಟ್ಕೊಡ್ಬೋದು. ಹಾಗಾಗಿ ಸೊ ಬನ್ನಿ ಬೇಗ ಬೇಗನೆ ಇವಾಗ ಅಂಗಡಿಗೆ ಹೋಗಿ ಮತ್ತು ಬ್ಲಾಗ್ಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಇನ್ನು ಬೆಳಿಗ್ಗೆ ಬೇಗ ಎದ್ದೆ. ಸೊ ಪೂಜೆ ಏನೂ ಮಾಡಲಿಲ್ಲ ನಾನು. ಸೊ ಅಣ್ಣ ಎದ್ದು ಪೂಜೆ ಮಾಡ್ತಾರೆ, ತುಂಬಾ ಲೇಟಾಗಿತ್ತು. ಸೊ ಹಾಗಾಗಿ ಬೇಗ ಬೇಗನೆ ಇನ್ನು ಲೇಟಾಗಿತ್ತು ಅಂತೇಳಿ ಬೇಗನೆ ಅಂಗಡಿಗೆ ಓಡ್ತಾ ಇದ್ದೀವಿ. ಇನ್ನು ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಬೆಳಿಗ್ಗೆನೇ ಸ್ವಲ್ಪ ಸ್ನಾನ ಮಾಡ್ಕೊಂಡು ಹೋಗೋಣ, ಲೇಟ್ ಆದರೆ ಆಗಲಿ ಪರವಾಗಿಲ್ಲ ಅಂಥೇಳಿ ನಾನು ಸ್ನಾನ ಮುಗಿಸ್ಕೊಂಡು ಅಂಗಡಿಗೆ ಹೋಗಿ ಮತ್ತು ಅಂಗಡಿಯಲ್ಲೂ ಕೂಡ ಪೂಜೆ ಎಲ್ಲ ಮಾಡಬೇಕು, ದೃಷ್ಟಿ ಎಲ್ಲ ತೆಗಿಬೇಕು ಅಮಾವಾಸ್ಯೆ ದಿವಸ ಅಂತೇಳಿ. ಹಾಗಾಗಿ ಸ್ನಾನ ಮುಗಿಸ್ಕೊಂಡು ಅಂಗಡಿಗೆ ಬಂದು ಎಲ್ಲ ಸಾಮಾನುಗಳನ್ನ ಜೋಡಿಸಿದ್ವಿ. ಅಂಗಡಿಯಲ್ಲಂತೂ ಬೆಳಿಗ್ಗೆ ಟೈಮ್ ತುಂಬಾ ಕೆಲಸ ಇರುತ್ತೆ. ಏನಂದರೂ ಮಧ್ಯಾಹ್ನ ಟೈಮು ಒಂದು ಸ್ವಲ್ಪ ಹೊತ್ತು ಫ್ರೀ ಇರ್ತೀವಿ ಅಷ್ಟೇ. ಇನ್ನು ಸಂಜೆ ನಾನು ಮತ್ತೆ ಮನೆಗೆ ಹೋದ್ಮೇಲೆ ಪೂಜೆನ ಮಾಡ್ಕೊಂಡಿದ್ದೀನಿ. ಅಂಗಡಿಯಲ್ಲಿ ಇವಾಗ ಮಾಡ್ಕೋಬೇಕು ಪೂಜೆನ. ಐಟಮ್ಸ್ ಎಲ್ಲನೂ ಆಚೆ ಜೋಡಿಸಿದ್ದಾಯಿತು. ಮೇಲೆ ಗೋಡನ್ಗೆ ಹೋಗಿ ಕೂಡ ಕುರ್ಕುರೆ ಎಲ್ಲ ತೆಗೆದು ಆಚೆ ಜೋಡಿಸಿ, ಇವಾಗ ಅಂಗಡಿ ಒಳಗಡೆ ಏನೇನು ಐಟಮ್ಸ್ ಬಿಸ್ಕೆಟ್ಗಳಿಲ್ಲಿರೋ ಖಾಲಿ ಮೊನ್ನೆ ಜೋಡಿಸಿದ್ದೆ, ಮತ್ತೆ ಖಾಲಿಯಾಗಿದೆ ಎಲ್ಲ. ಯಾವುದಿಲ್ಲ ನೋಡ್ಕೊಂಡು ಜೋಡಿಸ್ಕೊಂಡು ಆಮೇಲೆ ಪೂಜೆ ಮಾಡ್ಕೊಳ್ತೀನಿ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಹೂವು ತಂದು ಕೊಟ್ಟಿದ್ದಾರೆ ಸೊ ನಮ್ಮ ಮನೆಯವರು. ಸೊ ಎಲ್ಲನೂ ಕ್ಲೀನ್ ಮಾಡಿ ಪೂಜೆ ಮಾಡ್ಕೋಬೇಕು. ಸೊ ಬನ್ನಿ, ಅಷ್ಟರಲ್ಲಿ ಬೇಗ ಬೇಗನೆ ಎಲ್ಲ ಕೆಲಸ ಮುಗಿಸಿ ಆಮೇಲೆ ಪೂಜೆ ಮಾಡ್ತೀನಿ ನಾನು. ಇನ್ನು ಡೈಲಿ ಬಂದು ಸೋಕೇಸ್ ಹತ್ರ ಬಿಸ್ಕೆಟ್ ಎಲ್ಲ ಖಾಲಿಯಾಗಿರುತ್ತೆ, ಮತ್ತು ಜ್ಯೂಸ್ ಎಲ್ಲ ಎತ್ತಿಕ್ಕೋದಿರುತ್ತೆ. ಸೊ ಬೆಳಿಗ್ಗೆ ಡೈಲಿ ಬಂದು ಒಂದು ಎರಡು ಮೂರು ಅವರಂತೂ ತುಂಬಾ ಕೆಲಸ ಇರುತ್ತೆ. ಇನ್ನು ಇವತ್ತು ಇದು ಮಂಗಳವಾರ ನಾನು ವಿಡಿಯೋ ಮಾಡ್ಕೊಂಡಿದ್ದು, ಅಮಾವಾಸ್ಯೆ ಇತ್ತಲ್ಲ ಅವತ್ತು. ಈ ವಿಡಿಯೋನ ನಾನು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಲೇಟಾಗಿಯೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಡುಗೆಗಳದ್ದು ವಿಡಿಯೋ ಎಲ್ಲ ಇತ್ತು, ಅದನ್ನೆಲ್ಲ ಅಪ್ಲೋಡ್ ಮಾಡಿದೆ. ಹಾಗೆಯೇ ಈ ನಡುವೆ ಅಂಗಡಿಯಲ್ಲೂ ಕೂಡ ಸ್ವಲ್ಪ ಜಾಸ್ತಿ ವಿಡಿಯೋ ಮಾಡ್ಕೊಳ್ತೀನಿ. ಹಾಗೆಯೇ ವಾಯ್ಸ್ ಓವರ್ ಕೊಡೋದು ಬೇಡ ಅಂತೇಳಿ ಸ್ವಲ್ಪ ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತೀನಿ. ಇನ್ನೂ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ನಾನು ಹಾಗೆಯೇ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಎಲ್ಲ ಕೆಲಸ ಏನೇನು ಮಾಡ್ಕೊತಾ ಇದ್ದೀನಿ, ಸೊ ಅದನ್ನೇ ಒಂದು ಹತ್ರ ಫೋನ್ನ ಇಟ್ಟು ರೆಕಾರ್ಡ್ ಆಗ್ತಾ ಇರುತ್ತೆ, ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಾ ಇರ್ತೀನಿ. ಸೊ ಈ ರೀತಿ ಇರುತ್ತೆ. ಸೊ ಇಡೀ ದಿವಸ ಅಂಗಡಿಯಲ್ಲಂತೂ ಬೆಳಿಗ್ಗೆ ಟೈಮ್ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಎಲ್ಲ ಕೆಲಸನ ಮುಗಿಸ್ಕೊಂಡಾದಮೇಲೆ ಮತ್ತು ನಾನು ಪೂಜೆ ಮಾಡ್ಕೋಬೇಕು. ಹಾಗಾಗಿ ಎಲ್ಲ ಒಂದು ಕಡೆಯಿಂದ ಕ ಐಟಮ್ ಜೋಡಿಸಿ ಕಸ ಎಲ್ಲ ಗುಡಿಸ್ಬಿಟ್ರೆ ಪೂಜೆ ಎಲ್ಲ ಮಾಡಿಕೊಂಡ್ರೆ ಆಮೇಲೆ ನಾಷ್ಟನ ಮಾಡ್ಕೊಳ್ಳೋದು. ಸೊ ಅಂಗಡಿಯಲ್ಲಿ ಡೈಲಿ ಇದೇ ರೀತಿ ಇರುತ್ತೆ ಕೆಲಸ ನಮಗೆ ಡೈಲಿ ಬೆಳಿಗ್ಗೆ ಟೈಮು.
ಸೊ ಇದೆಲ್ಲ ಬಿಸ್ಕೆಟ್ ಎಲ್ಲ ಜೋಡಿಸಿದ್ದಾಯಿತು. ಸೊ ಅವತ್ತಿಂದ ಅವತ್ತೇ ಜೋಡಿಸ್ಕೋಬೇಕು. ಸೊ ಜೋಡಿಸಿಲ್ಲ ಅಂದರೆ ಒಂಥರ ಖಾಲಿ ಖಾಲಿ ಅನಿಸುತ್ತೆ. ಹಾಗಾಗಿ ಡೈಲಿ ಇಲ್ಲಿ ಖಾಲಿಯಾಗಿರೋಂಥ ಐಟಮ್ಸ್ ಎಲ್ಲನೂ ಈ ರೀತಿಯಾಗಿ ಜೋಡಿಸ್ಕೊಂಡ್ಬಿಡ್ತೀನಿ. ಕೆಲಸ ಮುಗಿಸಿ ಪೂಜೆ ಕೂಡ ಆಯಿತು. ನೋಡ್ಬೋದು, ಈ ರೀತಿಯಾಗಿ ಪೂಜೆನ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಲೇಟೇ ಆಗೋಯಿತು ಇವತ್ತು ಪೂಜೆ ಮಾಡ್ಕೊಳ್ಳೋ ಅಷ್ಟರಲ್ಲಿ. ಸೊ ಇವತ್ತು ಕಟ್ಟಿರೋ ಅಂಥ ಹೂವು ತೊಗೊಂಬಂದು ಈ ರೀತಿಯಾಗಿ ಪೂಜೆ ಮಾಡಿದೆ. ಸೊ ಈ ರೀತಿ ಹಾರ ಹಾಕಿದ್ರೇ ಚೆನ್ನಾಗಿ ಕಾಣಿಸುತ್ತೆ ದೇವ್ರಿಗೆ. ಹನ್ನೆರಡು ಗಂಟೆ ಆಯಿತು, ಹನ್ನೆರಡುವರೆ ಆಗಿದೆ ಟೈಮು. ಇನ್ನು ನಾಷ್ಟ ಕೂಡ ಮಾಡಲಿಲ್ಲ. ಸೊ ಇವತ್ತು ತುಂಬ ಕೆಲಸ, ಇವತ್ತು ಮಂಗಳವಾರ ಇರೋದ್ರಿಂದ. ಸೊ ಹಾಗಾಗಿ ಸೊ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇವಾಗ ನಾಷ್ಟಾನ ಮಾಡ್ಕೊಳ್ಳೋದು. ಸೊ ಬನ್ನಿ, ಪಾಪುಗೆ ತಿನ್ಸೋದಕ್ಕೆ ನಮ್ಮ ಮನೆಯವರು ಹೋಗಿದ್ದಾರೆ. ಸೊ ಅವ್ರು ಬಂದಮೇಲೆ ಇವಾಗ ನಾಷ್ಟಾನ ಮಾಡಿಕೊಂಡ್ರೆ ಸೊ ಇವತ್ತಿನ ಕೆಲಸ ಆಯಿತು. ಇನ್ನೇನಾದರೂ ಐಟಮ್ಸ್ ಬಂದರೆ ಜೋಡಿಸ್ತಾ ಇರೋದು. ಇನ್ನು ಮನೆಗೆ ಸಂಜೆ ಬಂದು ಇವಾಗ ಟೀಗೆ ಇಟ್ಟಿದ್ದೀನಿ. ಸೊ ಟೀ ಆಗೋಷ್ಟರಲ್ಲಿ ಪೂಜೆ ಕೂಡ ಮಾಡಿಕೊಂಡೆ. ಇನ್ನು ಅಮಾವಾಸ್ಯೆ ಇರೋದ್ರಿಂದ ಬೆಳಿಗ್ಗೆ ಅಣ್ಣ ಪೂಜೆ ಮಾಡಿಬಿಟ್ಟು ಹೋಗಿದ್ರು. ಇನ್ನು ನಾನು ಸಾಯಂಕಾಲ ಬಂದು ಈ ರೀತಿಯಾಗಿ ಪೂಜೆ ಮಾಡಿಕೊಂಡೆ. ನಾನಿಲ್ಲಿ ಹೆಸರುಬೇಳೆ ಮತ್ತು ರೈಸ್ ಹಾಕಿ ಕಿಚಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ತರಕಾರಿ ಅದೆಲ್ಲ ಹಾಕಿ ಒಂದು ಎರಡು ಟೇಬಲ್ ಸ್ಪೂನ್, ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಒಂದೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಒಂದು ಸರಿ ಅಕ್ಕಿ ಬೇಳೆ ಎಲ್ಲನೂ ತೊಳೆದು ತಗೊಳ್ತೀನಿ. ಸೊ ಇದು ಮಕ್ಕಳಿಗೆ ತುಂಬಾ ಒಳ್ಳೆಯದು. ಸೊ ಹೊಟ್ಟೆ ತುಂಬತ್ತೆ, ತರಕಾರಿ ತಿನ್ನಲ್ಲ ನನ್ನ ಮಗ, ಹಾಗಾಗಿ ಅವನಿಗೋಸ್ಕರ ಅಂಥೇಳಿ ಈ ರೀತಿ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಕಿಚಡಿನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಒಂದು ಕ್ಯಾರೆಟು ಮತ್ತು ಒಂದೇ ಒಂದು ಬೀನ್ಸ್ ಇತ್ತು, ಸಣ್ಣಗೆ ಹೆಚ್ಚಿದ್ದೀನಿ. ಸೊ ಆಮೇಲೆ ನ್ಯಾಶ್ ಮಾಡಿ ತಿನ್ನಿಸ್ತೀನಿ ನಾನು. ಹಾಗೆ ಕುಕ್ಕರ್ ಇಟ್ಟಿದ್ದೀನಿ. ಸ್ವಲ್ಪ ಒಂದೇ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿದ್ದೀನಿ. ಇಷ್ಟು ತುಪ್ಪ ಸಾಕು. ನೋಡಿ, ಒಂದು ನಾಲ್ಕು ಕಾಳಷ್ಟು ಜೀರಿಗೆ. ಸೊ ಇದು ಜೀರ್ಣಕ್ಕೆ ತುಂಬಾ ಒಳ್ಳೆಯದು ಮಕ್ಕಳಿಗೆ. ಬೇಳೆ ಅಕ್ಕಿ ಹಾಕ್ಕೋತೀನಿ.
ಕೊಡೋಣ ತರಕಾರಿ ಮತ್ತು ಅದರಲ್ಲಿ ಸ್ವಲ್ಪ ಅರಶಿನ ಪುಡಿ, ಮೆಣಸು ಕಾಳು ಒಂದೆರಡು ಜಜ್ಜಿ ಹಾಕಿದ್ದೀನಿ, ಒಂದು ಬೆಳ್ಳುಳ್ಳಿನ ಜಜ್ಜಿ ಹಾಕಿದ್ದೀನಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ. ಇದೆಲ್ಲ ನ್ಯಾಶ್ ಮಾಡಿ ತಿನ್ನಿಸ್ತೀನಿ. ಇದೆಲ್ಲ ತಿಂದೇ ಇರೋಂಥ ಮಕ್ಕಳಿಗೆ ನ್ಯಾಶ್ ಮಾಡಿ ತಿನ್ನಿಸೋವಂಥ ಕಿಚಡಿ ಇದು. ಇನ್ನು ಸ್ವಲ್ಪನೇ ಕಿಚಡಿ ಮಾಡ್ತಾ ಇರೋದ್ರಿಂದ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರು ಹಾಕಿದ್ದೀನಿ. ಅಂದರೆ ತುಂಬಾ ನೈಸಾಗಿ ಬೇಯಿಸ್ಕೊಳ್ಬೇಕು. ಒಂದು ಹತ್ತು ಹದಿನೈದು ವಿಜಿಲ್ ಹಾಕಿಸ್ಕೋಬೇಕು. ಆವಾಗ ಇದು ಚೆನ್ನಾಗಿ ನುಣ್ಣಗೆ ಬೆಂದಿರತ್ತೆ. ಹಾಗೆ ಕಾಫಿಗೆ ಇಟ್ಟಿದ್ದೀನಿ. ಇವಾಗ ಪಾಪು ರೈಸ್ ಎಲ್ಲನೂ ಸ್ವಲ್ಪ ತಣ್ಣಗಾಗಬೇಕು. ಆಮೇಲೆ ಸ್ವಲ್ಪ ನ್ಯಾಶ್ ಮಾಡಿ ಮೊಸರು ಹಾಕಿ ತಿನ್ನಿಸ್ತೀನಿ, ತಿಂತಾನೆ. ಹಾಗೆ ತರಕಾರಿ ತಿನ್ಸೋಕೆ ಹೋದರೆ ತಿನ್ನಲ್ಲ. ಹಾಗಾಗಿ ಈ ರೀತಿ ಹೆಸರುಬೇಳೆ ತರಕಾರಿ ಕಿಚಡಿ ಮಾಡಿದ್ದೀನಿ. ನುಣ್ಣಗೆ ಬೆಂದಿದೆ. ಇವಾಗ ಒಂದು ಸ್ವಲ್ಪ ಬಿಸಿ ಕಡಿಮೆ ಆಗಿದೆ. ಇನ್ನು ಬಿಸಿನೇ ಇತ್ತು. ಒಂದು ಸ್ವಲ್ಪ ಕ ಬಿಸಿ ಕಡಿಮೆ ಆದಮೇಲೆ ಈ ಥರ ನ್ಯಾಶರಲ್ಲಿ ಹಾಕಿ ಚೆನ್ನಾಗಿ ನ್ಯಾಶ್ ಮಾಡಿಬಿಡ್ತೀನಿ. ಇಲ್ಲ ಹಂಗಂಗೆ ತಿನ್ಸೋಕೆ ಹೋದರೆ ಪಾಪು ತಿನ್ನಲ್ಲ. ಹಾಗಾಗಿ ಈ ರೀತಿಯಾಗಿ ನಾನು ನ್ಯಾಶ್ ಮಾಡಿ ತಿನ್ನಿಸ್ಬಿಡ್ತೀನಿ. ಫಸ್ಟ್ ಅಂಗಡಿಯಿಂದ ಬಂದ ಕೂಡಲೇ ಟೀಗಿಟ್ಟು ಟೀ ಕುಡಿದ್ಬಿಟ್ಟು ಆದಮೇಲೆ ಅವನಿಗೆ ಈ ರೀತಿಯಾಗಿ ರೈಸ್ಗೆ ಇಟ್ಬಿಡ್ತೀನಿ. ಇನ್ನು ನಾವು ಟೀ ಕುಡಿಯೋ ಅಷ್ಟರಲ್ಲಿ ಆಗಿರುತ್ತೆ. ಆಮೇಲೆ ನ್ಯಾಶ್ ಮಾಡಿ ತಿನ್ನಿಸ್ಬಿಟ್ರೆ ಆಮೇಲೆ ನೈಟ್ ನಾವು ಏನು ತಿಂತೀವೋ ಅದನ್ನು ತಿನ್ನಿಸ್ತೀವಿ. ಅದಕ್ಕೆ ಮುಂಚೆ ನಾನು ಈ ರೀತಿಯಾಗಿ ಒಂದೊಂದು ಸರಿ ವೆಜಿಟೇಬಲು, ಬೀಟ್ರೂಟ್ ರೈಸು, ಈ ರೀತಿ ಬೇರೆ ಬೇರೆ ವೆಜಿಟೇಬಲ್ನ ಹಾಕಿ ಬೇಳೆಗಳನ್ನ ಹಾಕಿ ಕಿಚಡಿ ಮಾಡಿ ಚೆನ್ನಾಗಿ ನ್ಯಾಶ್ ಮಾಡಿ ಸ್ವಲ್ಪ ಮೊಸರಿದ್ರೆ ಮೊಸರಾಗಿ ತಿನ್ನಿಸ್ಬಿಟ್ರೆ ಹೊಟ್ಟೆ ತುಂಬ ತಿಂದ್ಬಿಡ್ತಾನೆ. ಸೊ ಚೆನ್ನಾಗಿಲ್ಲ ಅಂಥೇಳಿ ಆ್ಯಕ್ಟಿಂಗ್ ಮಾಡ್ತಾಯಿದ್ದೆ. ಹಾಗಾಗಿ ಅಂಜಲಿಗೆ ಸ್ವಲ್ಪ ತಿನ್ನಿಸಿದಾದಮೇಲೆ ಅವನು ತಿಂದ. ಆಮೇಲೆ ನಾನು ಕೂಡ ತಿಂದು ನೋಡಿದ್ರೆ ಮಾತ್ರ ತಿಂತಾನೆ, ಇಲ್ಲಾಂದರೆ ತಿನ್ನಲ್ಲ. ಇಲ್ಲ ಅಂದರೆ ನಮಗೇನೋ ಬೇರೆ ಮಾಡಿಕೊಟ್ಟಿದ್ದಾರೆ ಅಂತ ಆ ಥರ ಅನ್ಕೊತಾನೆ. ಹಾಗಾಗಿ ನಾವೆಲ್ಲ ಸ್ವಲ್ಪ ಸ್ವಲ್ಪ ತಿಂದು ಆಮೇಲೆ ಅವನಿಗೆ ತಿನ್ನಿಸೋದು. ಇವಾಗ ಸೇವೆ ಸ್ನಾನ ಮುಗಿಸ್ಕೊಂಡ್ಬಂದೆ. ಸೊ ಇವಾಗ ಚಪಾತಿ ಮಾಡ್ಕೋಬೇಕು ನೈಟ್ ಊಟಕ್ಕೆ ಚಪಾತಿ, ಹಾಗೆ ಚಿಕನ್ ಸಾಂಬಾರು. ನೋಡಿ ಚಿಕನ್ ಸಾಂಬಾರು ಮಾಡಿದ್ದೀವಿ. ಸೊ ಮೂರ್ನಾಲ್ಕು ದಿವಸ ಆಗಿತ್ತು ತಂದು. ಸೊ ಇವತ್ತು ಚಿಕನ್ ತೊಗೊಂಬಂದು ಚಿಕನ್ ಸಾರು, ಚಪಾತಿ, ಸ್ವಲ್ಪ ರೈಸು. ಸೊ ಬನ್ನಿ. ಇನ್ನು ಚಿಕನ್ ಸಾಂಬಾರು ಕೂಡ ರೆಡಿಯಾಗಿದೆ. ಇನ್ನೊಂದು ಕಡೆ ಚಪಾತಿ ಹಿಟ್ಟು ಕೂಡ ಕಲಸಿಟ್ಟಿದ್ದೀನಿ. ಚೆನ್ನಾಗಿ ನಾದಿದೆ, ಅಂದರೆ ತುಂಬ ಹೊತ್ತಾಯಿತು ನೆನೆಸಿ. ಇವಾಗ ಚಪಾತಿ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ಒಂದು ಕಡೆ ಸಾರ್ದು ಇಟ್ಟಿದ್ದೀನಿ, ಆಲ್ರೆಡಿ ಬೆಂದಿದೆ. ಇನ್ನೊಂದು ಸ್ವಲ್ಪ ಕಡಿಮೆ ಉರಿಯಲ್ಲಿ ಇಟ್ಟಿದ್ದೀನಿ, ಬೇಯ್ತಾ ಇರಲಿ ಅಂಥೇಳಿ. ಹಾಗೆಯೇ ಚಪಾತಿನ ಹಾಗೇನೆ ಲಟ್ಟಿಸ್ಕೊತಾನೆ ಹಾಗೆ ಬೇಯಿಸ್ಕೊಂಡ್ಬಿಡ್ತೀನಿ. ಹಾಗಾಗಿ ಗ್ಯಾಸ್ ಕೌಂಟ್ರ್ ಹತ್ರ ಎಲ್ಲನೂ ಒರೆಸ್ಕೊಂಡು ಚಪಾತಿ ಲಟ್ಸಿ ಲಟ್ಸಿ ಈ ರೀತಿಯಾಗಿ ಬೇಯಿಸ್ಕೊಂಡ್ಬಿಡ್ತೀನಿ. ಆವಾಗ ಕೆಲಸ ಬೇಗ ಆಗುತ್ತೆ. ಮತ್ತು ಚಪಾತಿಗಳು ತುಂಬಾ ಸಾಫ್ಟಾಗಿ ಮತ್ತು ತುಂಬ ತೆಳ್ಳಗೆ ಮಾಡ್ತೀನಿ ನಾನು ಚಪಾತಿಗಳು. ಹಾಗಾಗಿ ಇವಾಗ ಬೇಗ ಬೇಗನೆ ಚಪಾತಿ ಎಲ್ಲ ಮಾಡಿಕೊಂಡೆ. ಇನ್ನು ಅಮ್ಮ ಬಂದು ನನಗೆ ಸಣ್ಣ ಸಣ್ಣದಾಗಿ ಉಂಡೆಗಳನ್ನ ಮಾಡಿ ಕೊಟ್ಬಿಡ್ತಾರೆ. ನಾನು ಬೇಗ ಬೇಗನೆ ಈ ರೀತಿ ಲಟ್ಸಿ ಚಪಾತಿನ ಬೇಯಿಸ್ಕೊತೀನಿ. ವಾರದಲ್ಲಿ ಮೂರ್ನಾಲ್ಕು ದಿವಸ ಅಂತೂ ಚಪಾತಿ ಇದ್ದೇ ಇರುತ್ತೆ. ಸೊ ರೈಸ್ ಕಡಿಮೆ ತಿನ್ನೋದು. ಸೊ ಈ ಬ್ಲಾಗ್ಸನ್ನ ನಾನು ಎಷ್ಟು ಮೂರ್ನಾಲ್ಕು ದಿವಸನೇ ಮಾ ಎಡಿಟ್ ಮಾ ಎಡಿಟ್ ಮಾಡೋ ಇರಲಿಲ್ಲ. ಸೊ ಹಾಗೇ ವೀಡಿಯೋ ಮಾಡಿ ಮಾಡಿ ಹಂಗೆ ಇಟ್ಟಿದ್ದೆ. ಸೊ ಇವತ್ತು ವೀಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನು ಬೇರೆ ಬೇರೆ ವೀಡಿಯೋಗಳಿರುತ್ತಲ್ಲ, ಸೊ ಅದನ್ನೇ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಇವತ್ತು ಈ ವಿಡಿಯೋನ ಅಪ್ಲೋಡ್ ಮಾಡ್ಕೊಂಡಿದ್ದೀನಿ ನಾನು. ಇದು ಬುಧವಾರ ನಾವು ಚಿಕನ್ನ ತೊಗೊಬಂದಿದ್ದು. ಅಂದರೆ ಮೂರ್ನಾಲ್ಕು ದಿವಸ ತಂದಿರಲಿಲ್ಲ, ಶಿವರಾತ್ರಿ ಕೂಡ ಇರೋದು ಇತ್ತು, ಮಂಗಳವಾರ ಅಮಾವಾಸ್ಯೆ ಕೂಡ ಆಗಿರೋದ್ರಿಂದ ಸೊ ತಂದಿರಲಿಲ್ಲಲ್ಲ. ಮೂರ್ನಾಲ್ಕು ದಿವಸ ಆದಮೇಲೆ ಇವತ್ತು ಚಿಕನ್ ತಂದು ಈ ರೀತಿ ಚಪಾತಿ ಮತ್ತು ಚಿಕನ್ ಸಾಂಬಾರು ಮಾಡಿಕೊಂಡು ನೈಟ್ ಊಟಕ್ಕೆ. ಸೊ ಆಯ್ತು ನೋಡಿ, ಇಷ್ಟು ಚಪಾತಿ ಆಯಿತು.
ಎಲ್ಲ ಚಪಾತಿನೂ ಮಾಡಿ ಸೊ ಇವಾಗ ಊಟಕ್ಕೆ ಹಾಕೋಣ ಎಲ್ಲರಿಗೂ. ಸ್ವಲ್ಪ ಇದೆಲ್ಲ ಕ್ಲೀನ್ ಮಾಡ್ಕೊತೀನಿ, ಗ್ಯಾಸ್ ಹತ್ರ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಇನ್ನು ಅಡುಗೆ ಆಗಿದೆ. ಸೊ ಬನ್ನಿ ಊಟ ಮಾಡಿಬಿಡೋಣ ಇವಾಗ ಬೇಗ ಬೇಗ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ಡೈಲಿ ರುಟೀನ್ ಸೊ ಎರಡು ಮೂರು ದಿವಸದ ಬ್ಲಾಗ್ನ ಈ ರೀತಿ ಆಗಿತ್ತು. ಸೊ ಎಲ್ಲ ಅಡುಗೆ ಎಲ್ಲ ಆದಮೇಲೆ ಊಟ ಮಾಡ್ತಾಯಿದ್ದೀವಿ. ಸೊ ಇವತ್ತಿನ ಬ್ಲಾಗ್ಸ್ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಸೊ ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ತೀರಾ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಾಳೆ ಇನ್ನೊಂದು ಡೈಲಿ ಬ್ಲಾಗೊಂದಿಗೆ ಮತ್ತೆ ಸಿಗೋಣ. ಬಾಯ್.